Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇನ್ನೊಂದು ಒಂದು ರೂಮ್ ಇದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ ನೋಡಿ ಬೆಡ್ಶೀಟು. ಆ ಬೆಡ್ಶೀಟ್ ತಂದು ತುಂಬ ದಿವಸ ಆಗಿತ್ತು. ಸೊ ಒಳಗಡೆ ಇರುವಂಥ ದಿವಾನ್ ಕಾಟಿಗೆ ತಂದಿದ್ದು ಬೆಡ್ಶೀಟ್ ನಾನು. ಆ ಬೆಡ್ಶೀಟ್ನ ಇವಾಗ ಇಲ್ಲಿ ಹಾಕ್ತಾ ಇದ್ದೀನಿ. ತುಂಬ ದೊಡ್ಡದಾಗ್ಬಿಟ್ಟಿದೆ. ನಾನು ದಿವಾನ್ ಕಾಟ್ಗೆ ಅಂತಲೇ ತಂದಿದ್ದು, ಸಿಂಗಲ್ ಕಾಟ್ ಬೆಡ್ಶೀಟ್ ಅಂತ. ಬಟ್ ಇದು ನೋಡಿದರೆ ಕ್ವೀನ್ ಸೈಜ್ ಬೆಡ್ಗೆ ಆಗುತ್ತೆ ಅನಿಸುತ್ತೆ, ಅಷ್ಟು ದೊಡ್ಡದಿದೆ. ಸೊ ಇದನ್ನೇ ಅಡ್ಜಸ್ಟ್ ಮಾಡಿ ಹೇಗೋ ಒಂದು ಹಾಕ್ತಾ ಇದ್ದೀನಿ. ಈ ವ್ಲಾಗು ನೆನ್ನೆ ಕಂಟಿನ್ಯೂಷನ್ ವ್ಲಾಗು. ಸೊ ಸಂಡೇನೇ ಒಂದು ಮೂರು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನೇ ಬ್ಯಾಕ್ ಟು ಬ್ಯಾಕ್ ಹಾಕ್ತಾ ಇದ್ದೀನಿ. ಏನು ಒಂದೇ ಡ್ರೆಸ್ಸಲ್ಲಿದ್ದೀನಿ ಅಂತ ಅಂದ್ಕೊಂಬೇಡಿ. ಸೊ ಇವಾಗ ಬೆಡ್ಶೀಟ್ ಎಲ್ಲ ಹಾಕಿದ್ದಾಗಿದೆ, ಪಿಲ್ಲೋ ಎಲ್ಲ ಸ್ವಲ್ಪ ಮೇಲಿಟ್ಟಿದ್ದೆ, ಅದನ್ನೆಲ್ಲ ಧೂಳು ಉದುರ್ಕೋತಾ ಇದ್ದೀನಿ. ಇವಾಗ ಫೈನಲಾಗಿ ಈ ರೀತಿ ರೆಡಿ ಮಾಡಿದ್ದೀನಿ. ಈ ರೂಮ್ ಬಂದ್ಬಿಟ್ಟು ನಾವು ಎಡಿಟಿಂಗ್ಗೆ ಮತ್ತು ಕೆಲಸ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಆ್ಯಕ್ಚುಲಿ ತ್ರೀ ಬೆಡ್ರೂಮ್ ತೊಗೊಂಡಿದ್ದು ಬಂದು ನಮ್ಮ ಯಶ್ಗೆ ಒಂದು ರೂಮ್ ಅಂತ. ಅವನು ಇಲ್ಲಿ ಓದ್ಕೋತಾನೆ, ಇಲ್ಲ ನಮ್ಮ ಯಜಮಾನ್ರು ಅವ್ರ ಕೆಲಸ ಏನಾದರೂ ಇದ್ದರೆ ಅವ್ರ ಕೆಲಸ ಮಾಡ್ಕೋತಾರೆ, ನಾನು ಎಡಿಟಿಂಗ್ ಮಾಡ್ಕೋತೀನಿ. ಸೊ ಯಾರಾದರೂ ಆಕ್ಯುಪೈ ಮಾಡ್ಕೋಬೇಕು ಅಂತಂದರೆ ಈ ರೂಮ್ನ ಆಕ್ಯುಪೈ ಮಾಡ್ಕೋತೀವಿ. ಬೇರೆ ರೂಮೆಲ್ಲ ಬ್ಯುಸಿ ಇದ್ದಾಗ ಈ ರೂಮ್ನ ಯೂಸ್ ಮಾಡ್ಕೊಳ್ಳೋದು. ಹಾಗೆ ಕೆಲವು ಐಟಮ್ಸ್ ಎಲ್ಲ ಸ್ಟೋರ್ ಮಾಡಿಡೋದಕ್ಕೂ ಇಲ್ಲೇ ನಾನು ಇಡ್ತೀನಿ. ಕೊರಿಯರ್ ಎಲ್ಲ ಏನಾದರೂ ಬಂದರೆ ಐಟಮ್ಸು, ನಾನು ಮೀಶೋಯಿಂದ ಆರ್ಡ್ರ್ ಮಾಡಿರೋ ಕೆಲವು ವಸ್ತುಗಳೆಲ್ಲ ಇನ್ನೂ ಯೂಸ್ ಮಾಡಿಲ್ಲ, ಕೆಲವು ಬಾಟಲ್ ಐಟಮ್ಸು ಮತ್ತು ಇದು ಕೂಡ ಹಾಗೆ ಇಟ್ಟಿದ್ದೆ. ಇದನ್ನು ಕೂಡ ಇವಾಗ ತೆಗೆದ್ಬಿಟ್ಟು ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಜ್ಯುವೆಲರಿ ಬಾಕ್ಸ್ ಇದು. ಸೊ ಜ್ಯುವೆಲರಿ ಬಾಕ್ಸ್ ತಂದು ತುಂಬ ದಿವಸ ಆಗಿತ್ತು, ತೆಗ್ದೇ ಇರಲಿಲ್ಲಲ್ಲ. ಇವತ್ತು ತೆಗೆದ್ಬಿಟ್ಟು ಎಲ್ಲ ಒಂದೊಂದಾಗಿ ಕೆಲಸ ಮಾಡ್ಕೋತಾ ಇದ್ದೀನಿ. ಸೊ ಈ ಕೆಲಸ ಎಲ್ಲ ಆಯಿತು ಅಂತಂದರೆ ಕೆಲವು ಬಾಟಲ್ಸ್ ಇದೆ, ಅದರಲ್ಲಿ ಗರಂ ಮಸಾಲ ಎಲ್ಲ ಮಾಡಿ ಹಾಕಬೇಕು. ಟೈಮ್ ಇದ್ದಾಗ ಅದನ್ನು ಕೂಡ ಶೂಟ್ ಮಾಡ್ತೀನಿ ಮಾಡಿಬಿಟ್ಟು. ಸೊ ಇವಾಗ ನೋಡಿ ಈ ಹ್ಯಾಂಗಿಂಗ್ಸ್ ಏನಿದೆ ಅದನ್ನೆಲ್ಲ ಇದರಲ್ಲಿ ಒಂದೊಂದರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನನ್ನ ಹತ್ರ ಏನೇನಿತ್ತಲ್ಲ ಎಲ್ಲದನ್ನು ಹಾಕೋಕ್ಕೆ ಸರಿ ಹೋಯಿತು. ಈ ಇಯರಿಂಗ್ಸ್ ಏನಿದೆ ನೋಡಿ, ಜುಮ್ಕಿ, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಕೆಲವೆಲ್ಲ ಮುರಿದೋಯ್ತು, ಕವರಲ್ಲಿ ಇಟ್ಟಿರ್ತೀವಲ್ಲ ಕ್ರಷ್ ಆಗಿ ಕೆಲವುದು ಎಲ್ಲ ಮೇಲ್ಗಡೆ ಸಪ್ರೇಟು ಜುಮ್ಕಿ ಸಪ್ರೇಟ್ ಬಂದ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಮೇಲ್ಗಡೆದು ಏನಿದೆ ಇಯರಿಂಗ್ ಮಾತ್ರ ಯೂಸ್ ಮಾಡ್ಕೊಬೋದು ಅಂದ್ಬಿಟ್ಟು ಇವಾಗ ಕಂಪ್ಲೀಟಾಗಿ ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ನೋಡೋಕ್ಕೂ ಚೆನ್ನಾಗಿದೆ ಮತ್ತು ಈಸಿಯಾಗಿ ಆ್ಯಕ್ಸಸ್ ಕೂಡ ಮಾಡ್ಬೋದು. ನನಗೆ ಈ ಪ್ರಾಡಕ್ಟ್ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ನಿಮಗೂ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ಈ ಎಲ್ಲ ಪ್ರಾಡಕ್ಟ್ ಲಿಂಕು ನನ್ನ ಮೀಶೋ ಮತ್ತು ಅಮೆಝಾನ್ ಪ್ರಾಡಕ್ಟ್ ಕಿಚನ್ ಮೇಕ್ ಓವರ್ಗೆ ಒಂದು ವೀಡಿಯೋ ಮಾಡಿದೆ ನೋಡಿ, ಅದರಲ್ಲೆಲ್ಲ ಕಂಪ್ಲೀಟ್ ಲಿಂಕ್ ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋಲ್ಲೂ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಡ್ತೀನಿ. ಸೊ ಇವಾಗ ಕಂಪ್ಲೀಟಾಗಿ ಎಲ್ಲ ಹಾಕಿಡ್ತಾ ಇದ್ದೀನಿ. ಸಣ್ಣ ಸಣ್ಣ ಓಲೆಗಳು ಇದೆಲ್ಲ ಕೆಲವುದೆಲ್ಲ ನಾನು ಟೆನ್ ಟೆನ್ ರುಪೀಸಿಗೆ ತೊಗೊಂಡಿದ್ದು ಮಲ್ಲೇಶ್ವರಂಗೆ. ಇದು ನೋಡ್ತಾ ಇದ್ದಾರಲ್ಲ ಬ್ಲ್ಯಾಕ್ ಕಲರ್ ಇದರಲ್ಲಿರೋದು, ಅದು ಅಂತೂ ಟೆನ್ ರುಪೀಸ್ ನಾನು ತೊಗೊಂಡಿದ್ದು ಮಲ್ಲೇಶ್ವರಮಲ್ಲಿ. ಸೊ ಕೆಲವು ಓಲೆ ಎಲ್ಲ ಟೆನ್ ಟೆನ್ ರುಪೀಸ್ಗೆ ತೊಗೊಂಡಿದ್ದು, ರಿಂಗ್ ಟೆನ್ ರುಪೀಸ್ಗೆ. ಮತ್ತು ಈ ಜುಮ್ಕ ಎಲ್ಲ ಏನಿದೆ ನೋಡಿ, ಅದನ್ನು ನಾನು ಫಿಫ್ಟಿ ರುಪೀಸಿಗೆ ತೊಗೊಂಡಿದ್ದು. ಓಂ ಶಕ್ತಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಬಾಳಿಕೆ ಕೂಡ ಬರ್ತಾ ಇದೆ. ಕೆಲವೊಂದು ಮಾತ್ರ ಮುರಿದೋಗಿದೆ. ಸೊ ಫಿಫ್ಟಿ ರುಪೀಸ್ಗೆ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಮಾಡೋಕ್ಕಾಗೋದಿಲ್ಲ, ಅಷ್ಟೇ ಬರೋದು, ಎಷ್ಟು ದಿನ ಬರುತ್ತೋ ಅಷ್ಟು ದಿವಸ ಯೂಸ್ ಮಾಡೋದು. ಸೊ ಇವಾಗ ಫೈನಲ್ ಆಗಿ ಎಲ್ಲದನ್ನು ಹಾಕಿ ಇಟ್ಟಿದ್ದೀನಿ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಮತ್ತು ಎಲ್ಲಾದರೂ ಹೋಗ್ತೀವಿ ಅಂದರೆ ಈಸಿಯಾಗಿ ಮ್ಯಾಚ್ ಮಾಡ್ಕೋಬೋದು, ನಮ್ಮ ಡ್ರೆಸ್ಸಿಗೆ ಮ್ಯಾಚ್ ಮಾಡಿ ತಕ್ಷಣ ತೊಗೋಬೋದು, ಈಸಿ ಆ್ಯಕ್ಸಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಸೊ ಇವಾಗ ಎಲ್ಲದನ್ನು ಹಾಕ್ಬಿಟ್ಟು ಒಂದರ ಮೇಲೆ ಒಂದಿಟ್ಟು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ತೀನಿ ನಾನು. ಸೊ ಇದು ಫೈನಲ್ ಲುಕ್ಕು, ಹೊರಗಡೆಯಿಂದ ಕೂಡ ಕಾಣಿಸುತ್ತೆ. ಸೊ ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂದ್ಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇದು ಬಜೆಟ್ ಫ್ರೆಂಡ್ಲಿ ಕೂಡ. ಇದರಲ್ಲಿ ಫೈವ್ ಬಾಕ್ಸಸ್ ಕೂಡ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಸೊ ನಾನು ತ್ರೀ ಬಾಕ್ಸಸ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಆರ್ಗನೈಸ್ ಆದಮೇಲೆ. ದೋಸೆ ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು.
ತಿಂದ?
ಮಧ್ಯಾಹ್ನಕ್ಕೆ ಟೊಮೆಟೊ ಗೊಜ್ಜು, ಫ್ರೆಶ್ ರೈಸು, ಆಮೇಲೆ ಉಪ್ಪು ಖಾರ ಹಾಕ್ಬಿಟ್ಟು,
ಹ್ಞೂ ಹ್ಞೂ
ಏನು ಉಗಿದು ಉಪ್ಪು ಖಾರ ಹಾಕೋದ?
ಹ್ಞೂ
ಉಪ್ಪು ಉಪ್ಪು ಖಾರ ಹಾಕ್ಬಿಟ್ಟು ನೀಟಾಗಿ ಮಾಡಿಬಿಟ್ಟು ಪೆಪ್ಪರು ಉಪ್ಪು ಹಾಕ್ಬಿಟ್ಟು ಕೊಡಿ, ಚೆನ್ನಾಗಿರುತ್ತೆ.
ಉಪ್ಪು ಖಾರ ಹಾಕಿ ತಿರ್ಗಾ ಪೆಪ್ಪರ್ ಉಪ್ಪು ಹಾಕ್ಬೇಕಾ? ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ನೋಡಬೇಕು, ತುಂಬ ಕೆಲಸ ಇದ್ದೀನಿ ಇವಾಗೆಲ್ಲ, ಬಿಸಿ ಸಮ್ಮರ್ಸ್ ಎಲ್ಲ. ಮತ್ತು ಟಿ ವಿಯಲ್ಲಿ ಸೊಸೈಟಿಯಲ್ಲಿ ಫಸ್ಟು ನೋಡ್ತೀನಿ, ಆದ್ರೆ ಬರ್ತೀನಿ, ಆದ್ರೆ ಬರ್ತೀನಿ.
ಅನ್ನ ಟೊಮೆಟೊ ಗೊಜ್ಜು, ಬಾಯ್ಲ್ಡ್ ಎಗ್.
ಹ್ಞೂ.
ಬರ್ತೀಯ ನಾನಿ? ಬರ್ತೀಯ ನಾನಿ? ನಾವು ಊರಿಗೆ ಬರ್ತೀಯ ನಾನಿ? ಬರ್ತೀಯ ನಾನಿ?
ಬಟ್ಟೆ ಎಲ್ಲ ಗಲೀಜಾಗುತ್ತೆ
ಬರ್ತೀಯ ನಾನಿ?
ಸೊ ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಯಶ್ನ ಕೇಳಿದೆ ಏನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಅಂದ್ಬಿಟ್ಟು. ಸೊ ಅವನು ಅನ್ನ ಟೊಮೆಟೊ ಗೊಜ್ಜು ಎಗ್ ಮಾಡು ಅಂತ ಅಂದ. ಸೊ ಅವನಿಗೆ ಬೇಕಾಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಇವಾಗ ಮೊದಲಿಗೆ ಅಕ್ಕಿನೆಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ಸೊ ಮದರ್ಸ್ ಡೇಗೆ ಅವನು ಗಿಫ್ಟ್ ಕೊಟ್ಟ ನೋಡಿ, ನಾನು ಪ್ರೀವಿಯಸ್ ವೀಡಿಯೋಲ್ಲೇ ಶೇರ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಅವ್ನಿಗೆ ಇಷ್ಟ ಆಗಿರೋದು ಏನಾದರೂ ಮಾಡೋಣ ಅಂದ್ಕೊಂಡು ಮಾಡ್ತಾಯಿರೋದು. ಸೊ ಚಿಕನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಚಿಕನ್ ಜಾಸ್ತಿ ತಿಂತಾ ಇದ್ದೀವಲ್ಲ, ಬೇಡ ಸಿಂಪಲ್ಲಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಅವನು ಟೊಮೆಟೊ ಗೊಜ್ಜು ಮಾಡೋ ತುಂಬ ದಿವಸ ಆಯಿತು ಅಂದ್ಬಿಟ್ಟು ಹೇಳ್ದ. ಸೊ ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ರೆಸಿಪಿ ಏನು ದೊಡ್ಡ ರೆಸಿಪಿ ಅಲ್ಲ, ಸೊ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಬಟ್ ಸ್ಟಿಲ್ ನಾನು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿರೋದು. ಮೊದಲಿಗೆ ರೈಸ್ನೆಲ್ಲ ತೊಳ್ಕೊಂಡು ಇವಾಗ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸೊ ಸಾಲ್ಟ್ ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಕುಕ್ಕರ್ ಲಿಡ್ಡು. ಕುಕ್ಕರ್ ತುಂಬ ದಿವಸ ಬಾಳಿಕೆ ಬರಬೇಕು ಅಂದರೆ ಅಡುಗೆ ಎಲ್ಲ ಆದಮೇಲೆ ಆ ಲಿಡ್ಡಲ್ಲಿ ಏನು ನಾವು ರಬ್ಬರ್ ಹಾಕಿರ್ತೀವಿ ನೋಡಿ, ಅದನ್ನು ತೆಗೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ಫ್ರೀಝರಲ್ಲಿಟ್ಟರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಸೊ ಯೂಸ್ ಮಾಡಬೇಕಾದ್ರೆ ಫ್ರೀಝರಿಂದ ತೆಗ್ದು ಹಾಕಿದರೆ ನಿಮಗೆ ತುಂಬ ದಿವಸ ಅಂದರೆ ವರ್ಷಾನುಗಟ್ಲೆ ಬರುತ್ತೆ. ನಾನು ಹಾಗೆ ಮಾಡೋದು. ಸೊ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ಈರುಳ್ಳಿ ಸಿಪ್ಪೆ ಎಲ್ಲ ಮೊದಲೇ ಬಿಡಿಸ್ಕೊಂಡಿದ್ದೆ. ಟೊಮೆಟೊ ಒಂಚೂರು ಜಾಸ್ತಿನೇ ತೊಗೊಂಡಿದ್ದೀನಿ. ಸೊ ಟೊಮೆಟೊ ಗೊಜ್ಜು ಎರಡು ಟೈಮ್ಗೂ ಆಗೋ ಥರ ಮಾಡೋಣ ಅಂದ್ಬಿಟ್ಟು ಈಗ ಕುಕ್ಕರ್ದು ಹ್ಯಾಂಡಲ್ ಲೂಸ್ ಆಗಿತ್ತು. ಸೊ ಅಲ್ಲೇ ಸ್ಕ್ರೂ ಡ್ರೈವರ್ ಇಟ್ಕೊಂಡಿರ್ತೀನಿ. ಸೊ ಈ ಥರ ಲೂಸ್ ಆದಾಗೆಲ್ಲ ಮತ್ತೆ ಮತ್ತೆ ಟೈಟ್ ಮಾಡ್ಕೋಬೋದು ಅಂದ್ಬಿಟ್ಟು ಅದೇ ಕಿಚನಲ್ಲೇ ಇದ್ದರೆ ನಮಗೆ ಈಸಿಯಾಗಿ ಆ್ಯಕ್ಸಸ್ ಮಾಡ್ಬೋದು. ಸೊ ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿ. ಈಗ ಎಗ್ಗು ಒಂದು ಫೈವ್ ಎಗ್ಸ್ ಇತ್ತು, ಅಷ್ಟೇ ಸಾಕು ಅಂದ್ಬಿಟ್ಟು ಅದನ್ನೇ ಬಾಯ್ಲ್ ಮಾಡೋಕೆ ಇಡ್ತಾಯಿದ್ದೀನಿ. ಸೊ ಕುಕ್ಕರ್ಗೆ ಹಾಕಿ ಇಡ್ತಾಯಿದ್ದೀನಿ. ಐದು ಎಗ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಉಪ್ಪನ್ನ ಹಾಕ್ತೀನಿ. ಉಪ್ಪು ಹಾಕಿದರೆ ಮೇಲ್ಗಡೆ ಶೆಲ್ ಏನಿದೆ ನೋಡಿ, ಅದೊಂಚೂರು ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕೋದು. ಹಾಗೆ ಕೆಲವುದೆಲ್ಲ ಒಡೆದೋಗ್ಬಿಡುತ್ತೆ, ಯಾಕಂದರೆ ಹೊಸ ಮೊಟ್ಟೆ ಆದರೆ ಒಡೆಯುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಮಮ್ಮಿ ಹೇಳೋರು ಹೊಸ ಮೊಟ್ಟೆ ಅಂದರೆ ಬೇಗ ಒಡೆದೋಗುತ್ತೆ ಮತ್ತು ಹೊರಗಡೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇದರಲ್ಲಿ ಕೂಡ ಒಂದು ಮೊಟ್ಟೆ ಆ ಥರ ಆಯಿತು. ಸೊ ಇವಾಗ ಕುಕ್ಕರಲ್ಲಿ ಇಟ್ಟಾದಮೇಲೆ ಇವಾಗ ಫೈನಲಾಗಿ ಈರುಳ್ಳಿ ಎಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ.
ಈಗ ಚಾಪಿಂಗ್ ಎಲ್ಲ ಆಗಿದೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಸ್ವಲ್ಪ ಜಾಸ್ತಿ, ಒಂದು ಅರ್ಧ ಕೆ ಜಿ ಟೊಮೆಟೊ ಇರ್ಬೋದು, ನಾಟಿ ಟೊಮೆಟೊ. ಅದನ್ನೆಲ್ಲ ಚಾಪ್ ಮಾಡಿ ಕೊತ್ತಂಬರಿ ಸೊಪ್ಪು ಕೂಡ ಚಾಪ್ ಮಾಡಿ ಇಟ್ಟಿದ್ದೀನಿ. ಇವಾಗ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಒಂದು ಬಾಣಲಿಯಲ್ಲಿ ಒಂಚೂರು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಒಂಚೂರು ಸಾಸಿವೆನ ಹಾಕೋತಾ ಇದ್ದೀನಿ. ಸೊ ಸಾಸಿವೆ ಈ ಬಾಣಲಿಯಲ್ಲಿ ಹಾಕಿದರೆ ಕಾಣಿಸೋದೇ ಇಲ್ಲ, ಯಾಕಂದರೆ ಕಂಪ್ಲೀಟ್ ಕಪ್ಪಾಗಿರೋದ್ರಿಂದ. ಈಗ ಒಂಚೂರು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ಇವಾಗ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ನೆಕ್ಸ್ಟು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ತೀನಿ. ಟೊಮೆಟೊ ಗೊಜ್ಜು ರೆಸಿಪಿ ತುಂಬ ಈಸಿ ಮಾಡೋದು, ಏನು ಅಂಥ ಕಷ್ಟ ಏನಿಲ್ಲ. ಈಗ ನಾನು ಒಂದು ಮೂರು ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿನೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಈರುಳ್ಳಿನ ಬಾಡಿಸ್ಕೋಬೇಕು. ಸೊ ನೋಡಿ, ನಾನು ಇವಾಗ ಈರುಳ್ಳಿ ಹಾಕಾಗಿದೆ. ಇವಾಗ ಇದನ್ನೆಲ್ಲ ಬಾಡಿಸ್ಕೊತಾ ಇದ್ದೀನಿ. ಟೊಮೆಟೊ ಗೊಜ್ಜು ಬೇಡ ಅಂದರೆ ಇದೇ ರೀತಿಯೇ ನೀವು ಮಾಡಿಕೊಂಡು ರೈಸ್ ಹಾಕಿದರೆ ಟೊಮೆಟೊ ಬಾತ್ ಹಾಕ್ ಹಾಕ್ಬಿಡತ್ತೆ. ಅದಕ್ಕೆ ನೀವು ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕೋಬೇಕು. ಗರಂ ಮಸಾಲ ಅಂದರೆ ಹೋಲ್ ಗ್ರೈನ್ ಗರಂ ಮಸಾಲ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಅನಾನಸ್ ಹೂವು ಇದನ್ನೆಲ್ಲ ಹಾಕೋಬೋದು. ಸೊ ಇವಾಗ ಟೊಮೆಟೊ ಗೊಜ್ಜಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ ಎರಡೂ ಹಾಕ್ತೀನಿ. ಸಾರಿ, ಖಾರದ ಪುಡಿ ಅಲ್ಲ, ಸಾಂಬಾರು ಪೌಡ್ರ್ ಹಾಕ್ತೀನಿ. ಸೊ ಸಾಂಬಾರು ಪೌಡ್ರು ನಮ್ಮ ಹೋಮ್ ಮೇಡ್ ಆಗಿರೋದ್ರಿಂದ ಜಾಸ್ತಿ ಖಾರ ಇಲ್ಲ, ಹಾಗೆ ತಿಕ್ನೆಸ್ ಕೂಡ ಕೊಡುತ್ತೆ ಅಂದ್ಬಿಟ್ಟು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳು ಹಾಕಿದ್ದೆ. ಇವಾಗ ಟೊಮೆಟೊನ ಹಾಕ್ತಾಯಿದ್ದೀನಿ.
ಸೊ ಟೊಮೆಟೊ ಒಂದು half K G tomato cut ಮಾಡ್ಕೊಂಡಿದ್ದೀನಿ. ಈಗ ಚಾಪಿಂಗ್ ಬೋರ್ಡಲ್ಲೂ ಟೊಮೆಟೊಸ್ ಇದೆ ನೋಡಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಎಲ್ಲದನ್ನು ಹಾಕ್ಬಿಟ್ಟು ಸಾಲ್ಟ್ ಹಾಕ್ತೀನಿ. ಇಮಿಡಿಯೇಟಾಗಿ ಸಾಲ್ಟ್ ಹಾಕೋದ್ರಿಂದ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಟೊಮೆಟೊಸ್. ನಾವು ನೀರೇನು ಹಾಕೊಳ್ಳೋದು ಬೇಕಿಲ್ಲ, ಆ ನೀರಲ್ಲೇ ಚೆನ್ನಾಗಿ ಬೇಯುತ್ತೆ, ಹಾಗೆ ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ಸೊ ಟೊಮೆಟೊ ಹಾಕಿದ ಮೇಲೆ ಉಪ್ಪು ಹಾಕ್ಬಿಟ್ಟು ಅರಿಶಿನ ಪುಡಿ ಕೂಡ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಟೊಮೆಟೊಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಲಿ ಅಂತ. ಇವಾಗೇ ನೋಡಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಟೊಮೆಟೊ. ಸೊ ಕ್ಲೋಸ್ ಮಾಡಿ ನಾವು ಕುದಿಸಿದಾಗ ಇನ್ನೂ ಕೂಡ ಕಮ್ಮಿ ಆಗುತ್ತೆ. ಇವಾಗ ಒಂದು ಲಿಡ್ ಹಾಕಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ನೆಕ್ಸ್ಟು ಕೌಂಟರ್ ಟಾಪ್ ಎಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಎಷ್ಟೇ ಅಡುಗೆ ಮಾಡ್ತಾಯಿದ್ರು ಕೂಡ ಅವಾಗವಾಗ ಬೀಳ್ತಾನೆ ಇರುತ್ತೆ. ನಾವು ಡಿಶ್ ಏನಾದರೂ ಮಾಡ್ತಾ ಇರಬೇಕಾದ್ರೆ ಈರುಳ್ಳಿ ಸಿಪ್ಪೆ ಅದು ಇದು ಅಂತ ಬೀಳ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಅವಾಗವಾಗ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇದು ಒಂದು ಒಳ್ಳೆ ಹ್ಯಾಬಿಟು. ಸೊ ನಮಗೆ ಆಮೇಲೆ ಕೆಲಸ ಮಾಡಬೇಕಾದ್ರೆ ತುಂಬ ಹೆವಿ ಇದೆ ಕೆಲಸ ಅಂತ ಅನಿಸಲ್ಲ. ಹಾಗಾಗಿ ಕೌಂಟರ್ ಟಾಪ್ ಬಿಟ್ಬಿಟ್ರೆ ಆಮೇಲೆ ಕೆಲಸ ಎಲ್ಲ ಆದಮೇಲೆ ತುಂಬ ಕೆಲಸ ಇದೆ, ಎಲ್ಲ ಒರೆಸ್ಬೇಕು, ಒಂದೇ ಸತಿ ಪಾತ್ರೆ ತೊಳ್ಕೊಬೇಕು ಅಂತೆಲ್ಲ ಅನಿಸುತ್ತೆ. ಸೊ ಈ ಥರ ಮಧ್ಯದಲ್ಲಿ ಗ್ಯಾಪ್ ಹೆಂಗೂ ಸಿಕ್ಕೇ ಸಿಕ್ಕುತ್ತೆ ನಾವು ಅಡುಗೆ ಮಾಡಬೇಕಾದ್ರೆ. ಅಂಥ ಟೈಮಲ್ಲಿ ಸಣ್ಣ ಸಣ್ಣ ಕೆಲಸಗಳೆಲ್ಲ ಮಾಡ್ಕೋಬೋದು. ಇವಾಗ ನಾನು ಮೊಟ್ಟೆ ಎಲ್ಲ ಬೇಯಿಸಿದೆ ನೋಡಿ, ಅದನ್ನು ಕುಕ್ಕರಿಂದ ತೆಗೆದ್ಬಿಟ್ಟು ಸ್ಟ್ರೈನರಲ್ಲಿ ಹಾಕಿ ನೀರು ಹಾಕಿ ಸ್ವಲ್ಪ ತಣ್ಣಗೆ ಮಾಡಿಕೊಂಡೆ. ಈಗ ಮೊಟ್ಟೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನಾನು ಹೇಳಿದೆ ನೋಡಿ ಒಂದು ಮೊಟ್ಟೆ ಒಡೆದೋಯ್ತು ಅಂತ. ಸೊ ಅದು ಕಂಪ್ಲೀಟಾಗಿ ಹೊರಗೆ ಬಂದುಬಿಟ್ಟಿದೆ. ಸೊ ಒಂದೊಂದು ಸತಿ ಹೊಸ ಮೊಟ್ಟೆ ಆದರೆ ಈ ರೀತಿ ಆಗುತ್ತೆ. ಇವಾಗ ಒಂದೊಂದಾಗಿ ಸುಲಿದ್ಬಿಟ್ಟು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ನಿಮಗೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು ಬೇಡ ಅಂತಂದರೆ ಪಾತ್ರೆಯಲ್ಲಿ ಕೂಡ ನೀವು ಬೇಯಿಸ್ಕೋಬೋದು. ಒಂದು ಟೆನ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಹಾರ್ಡ್ ಬಾಯ್ಲ್ ಆಗುತ್ತೆ. ಸೊ ನಾನು ಯೂಶ್ವಲಿ ಕುಕ್ಕರಲ್ಲೇ ಇಡ್ತೀನಿ, ಸೊ ಈಸಿ ಆಗುತ್ತೆ, ಒಂದು ವಿಸಿಲ್ ಬಂದರೆ ಆಫ್ ಮಾಡ್ಬೋದು ಅಂತ. ಈಗ ಫೈನಲಾಗಿ ಸಿಪ್ಪೆ ಎಲ್ಲ ಬಿಡಿಸಿದಾದಮೇಲೆ ಮೊಟ್ಟೆನೆಲ್ಲ ಎರಡು ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಮೇಲೆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹಾಕಬೇಕು. ಸೊ ಅದಕ್ಕೋಸ್ಕರ ಈ ಥರ ಕಟ್ ಮಾಡ್ತಾಯಿದ್ದೀನಿ. ನೀವು ಇನ್ ಕೇಸ್ ಎಗ್ ಕರಿ ಅಥವಾ ಎಗ್ ಗೊಜ್ಜು ಎಲ್ಲ ಮಾಡಿದ್ರೆ ಕೂಡ ಮಾಡಿ ಈ ರೀತಿ ಕಟ್ ಮಾಡಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಟೊಮೆಟೊ ಗೊಜ್ಜಿಗೂ ಹಾಕ್ಬೋದು. ಸೊ ಇದನ್ನು ಹಾಕಿದರೆ ನಮ್ಮ ಯಜಮಾನ್ರು ತಿನ್ನೋದಿಲ್ಲ, ಟೊಮೆಟೊ ಗೊಜ್ಜಿಗೆ ಎಗ್ ಹಾಕಿದರೆ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ನಮ್ಮ ಮಮ್ಮಿ ತುಂಬ ಮಾಡೋರು. ಸೊ ಈ ಥರ ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ಅದರಲ್ಲಿ ಎಗ್ ಹಾಕೋರು, ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ರೈಸ್ಗೆ ಎಲ್ಲ. ಬಟ್ ನಮ್ಮ ಯಜಮಾನ್ರಿಗೆ ಯಾವಾಗೂ ಸಪ್ರೇಟಾಗೇ ಇರಬೇಕು. ಈಗ ಇದಕ್ಕೆ ನಾನು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಹಾಕೋದ್ರಿಂದ ಟೊಮೆಟೊ ಗೊಜ್ಜು ತಿಕ್ಕಾಗುತ್ತೆ, ಹಂಗಾಗಿ ಹಾಕ್ತಾ ಇರೋದು. ಹಾಗೆ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ನೀವು ಬೇಕಾದ್ರೆ ಒಂಚೂರು ಧನಿಯಾ ಪೌಡ್ರ್ ಕೂಡ ಹಾಕ್ಕೊಳ್ಳಿ, ಒಂಚೂರು ಗರಂ ಮಸಾಲ ಕೂಡ ಹಾಕ್ಕೊಳ್ಳಿ. ಹೋಮ್ ಮೇಡ್ ಆದರೆ ಹಾಕ್ಕೊಳ್ಳಿ, ಅಂಗಡಿಯಿಂದ ಜಾಸ್ತಿ ತೊಗೊಂಡು ಬಂದು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಯಾವ ಪ್ರಾಡಕ್ಟ್ನೂ ನಂಬೋ ಥರ ಇಲ್ಲ. ಸೊ ಇವಾಗ ನಾನು ಒಂದು ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ.
ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ ಒಂಚೂರು ಗರಂ ಮಸಾಲ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಒಂಚೂರು ನೀರು ಕೂಡ ಹಾಕ್ತೀನಿ, ಯಾಕಂದರೆ ತುಂಬ ಗಟ್ಟಿ ಆದರೆ ರೈಸ್ಗೆ ತಿನ್ನೋದಕ್ಕಾಗೋದಿಲ್ಲ. ಹಂಗಾಗಿ ಒಂಚೂರು ನೀರು ಹಾಕ್ತಾಯಿದ್ದೀನಿ. ಸೊ ಇವಾಗ ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ ಅಂದ್ಬಿಟ್ಟು. ಸೊ ಇವಾಗ ಫೈನಲಾಗಿ ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಾವು ಯೂಶ್ವಲಿ ಐರನ್ ಬಾಣಲಿಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅದರಲ್ಲೇ ಬಿಡಬಾರ್ದು. ಒಂದು ಸತಿ ಅಡುಗೆ ಆದಮೇಲೆ ಒಂಚೂರು ತಣ್ಣಗಾದಮೇಲೆ ಅದನ್ನು ಡಿಶ್ ಔಟ್ ಮಾಡ್ಕೊಳ್ಳಿ, ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಅದರಲ್ಲೇ ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅಡುಗೆ ಒಂಚೂರು ಕಪ್ಪು ಟರ್ನ್ ಆಗೋಕ್ಕೆ ಶುರು ಆಗುತ್ತೆ. ಅದು ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಐರನ್ ಕಂಟೆಂಟ್ ಹೋಗುತ್ತೆ ಮೈ ಒಳಗಡೆ ಅನ್ನೋದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ನಿಮಗೆ ಅಡುಗೆ ನೋಡೋಕೆ ಚೆನ್ನಾಗಿಲ್ಲ, ಏನು ಈ ಥರ ಆಗೋಯ್ತಲ್ಲ ಅಂತ ಅನ್ನಿಸ್ಬಾರ್ದಲ್ಲ. ಸೊ ಹಾಗಾಗಿ ಅದನ್ನು ಡಿಶ್ ಔಟ್ ಮಾಡಿಕೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಸೊ ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ ಅನ್ನೋರು ಹಾಗೆ ತಿನ್ಬೋದು. ಇವಾಗ ಮೊಟ್ಟೆಗೆಲ್ಲ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಹಾಕ್ಬಿಟ್ಟು ಇದು ಪೆಪ್ಪರ್ನ ಈ ರೀತಿ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ ಬೇಕಾದರೂ ಹಾಕೋಬೋದು. ಸೊ ನಾನಿಲ್ಲಿ ಕ್ರಷ್ ಮಾಡಿರುವಂಥ ಪೆಪ್ಪರ್ ಹಾಕ್ತಾಯಿದ್ದೀನಿ, ಯಾಕಂದರೆ ಖಾಲಿ ಆಗಿದೆ. ಸೊ ನೆಕ್ಸ್ಟು ಮಾಡಿಟ್ಕೋಬೇಕು. ಇದ್ರ ಮೇಲೆ ಬೇಕಾದರೆ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಈರುಳ್ಳಿ ಕೂಡ ಹಾಕೋಬೋದು. ಚಾಪರಲ್ಲಿ ಚಾಪ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಚಾಪರಲ್ಲಿ ಈರುಳ್ಳಿನ ಚಾಪ್ ಮಾಡಿ ಇದ್ರ ಮೇಲೆ ಇಟ್ಟು ಹಾಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಇವಾಗ ಮೊಟ್ಟೆ ಎಲ್ಲ ರೆಡಿ ಆಗಿದೆ. ಇವಾಗ ನಾನು ಪ್ಲೇಟಿಂಗ್ ಮಾಡ್ತೀನಿ. ಸೊ ರೈಸು ಮತ್ತು ಮೊಟ್ಟೆ, ಅದ್ರ ಜೊತೆಗೆ ಟೊಮೆಟೊ ಗೊಜ್ಜು. ತುಂಬ ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ. ಮಧ್ಯಾಹ್ನ ಲಂಚಿಗೆ ಬೇಜಾರಾದಾಗ ಈ ರೀತಿ ಕ್ವಿಕ್ಕಾಗಿ ನೀವು ಮಾಡ್ಕೋಬೋದು. ಜೊತೆಗೆ ನೀವು ಇದ್ರ ಜೊತೆಗೆ ಚಿಪ್ಸು ಅಥವಾ ಆಲೂಗಡ್ಡೆ ಫ್ರೈ ಮಾಡಿಕೊಂಡ್ರೆ ಕೂಡ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.